ಸಮೃದ್ಧಿಯ ಸಂಕೇತವಾಗಿಯೂ ನಾವು ಚಿನ್ನವನ್ನ ಪ್ರೀತಿಸ್ತೇವೆ. ಪ್ರತಿ ಮನೆಯಲ್ಲೂ ಕೂಡ ಚಿನ್ನವನ್ನ ನಾವು ಆರಾಧಿಸ್ತೇವೆ. ಅಂತಹ ಒಂದು ಸುಂದರ ಕ್ಷಣಗಳಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಪರಂಪರೆಗೆ ಮತ್ತು ಶುದ್ಧತೆಗೆ, ಗುಣಮಟ್ಟಕ್ಕೆ, ಉತ್ತಮವಾದ ಸೇವೆಗೆ ಸಾಕ್ಷಿಯಾಗಿ ನಮ್ಮ ಎದುರುಗಡೆ ನಿಂತಿರುವಂತಹ ಅತ್ಯುತ್ತಮವಾದ ಜುವೆಲ್ಸ್ ಅಲ್ಲಿ ಒಂದನ್ನು ನಾವು ಆರಿಸುವುದಾದ್ರೆ ಅದು ಖಂಡಿತವಾಗಿಯೂ ಮುಳಿಯ ಜ್ಯುವೆಲ್ಲರ್ಸ್. ಪ್ರತಿ ಮನೆಯನ್ನ ಕೂಡ ತಲುಪಿದಂತಹ ಮುಳಿಯ ಜುವೆಲ್ಸ್ ನ ಚಿನ್ನೋತ್ಸವದ ಸುಂದರವಾದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಏಪ್ರಿಲ್ 22ರಿಂದ ಇವತ್ತಿನ ಮೇ 20ರ ತನಕ ನಡೆಯಲಿಕ್ಕಿರುವಂತಹ ಒಂದು ಸುಂದರವಾದ ಚಿನ್ನೋತ್ಸವದ ಮೇಳದ ಉದ್ಘಾಟನಾ ಸಮಾರಂಭದಲ್ಲಿ ನಾವಿದ್ದೇವೆ. ಕಾರ್ಯಕ್ರಮದ ಮುಳಿಯ ಚಿನ್ನೋತ್ಸವದ ಉದ್ಘಾಟಕರು, ನಟಿ, ಅದರ ಜೊತೆಗೆ ಬಹುಮುಖ ಪ್ರತಿಭೆ ಮತ್ತು ಮಹಿಳಾ ಮಂಡಲ ಒಕ್ಕೂಟದ ಅಧ್ಯಕ್ಷರ ಅಮೃತ ಹಸ್ತದಲ್ಲಿ ಇವತ್ತು ದೀಪ ಪ್ರಜ್ವಲನೆಯಾಗಿ ವಿದ್ಯುಕ್ತವಾಗಿ ಉದ್ಘಾಟನೆಗೊಳ್ತಾ ಇದೆ ಮುಳಿಯ ಚಿನ್ನೋತ್ಸವ 2024, ಏಪ್ರಿಲ್ 22ರಿಂದ ಮೇ 20ರ ತನಕ ನಡೆಯಲಿಕ್ಕಿರುವಂತಹ ಸುಂದರವಾದ ಕಾರ್ಯಕ್ರಮ.
ದೀಪ ಬೆಳಗಿದೆ. ದೀಪದ ಬೆಳಗಿನಂತೆ ಮುಳಿಯ ಚಿನ್ನೋತ್ಸವದ ಈ ಒಂದು ಕಾರ್ಯಕ್ರಮ ಕೂಡ ಬೆಳೆದು ಮನೆ ಮನೆಯನ್ನ ಬೆಳಕಾಗಿಸಿ ಅನ್ನುವಂತಹ ಶುಭ ಹಾರೈಕೆ ಕೂಡ ಈ ಒಂದು ಹೊತ್ತಿನಲ್ಲಿ ಸಮರ್ಪಿಸ್ತಾ, ಸಂಸ್ಕೃತಿಯನ್ನ ಅದೇ ರೀತಿ ಬೇರೆ ಬೇರೆ ಜನರ ಪ್ರೀತಿಗೆ ತಕ್ಕಂತೆ, ಅವರವರ ಭಾವನೆಗೆ ತಕ್ಕಂತೆ ಇರುವಂತಹ, ಅವರ ರುಚಿಗೆ ತಕ್ಕಂತೆ ಇರುವಂತಹ ಸುಂದರವಾದ ವಿನ್ಯಾಸಗಳನ್ನು ಒಳಗೊಂಡಿರುವಂತಹ ಚಿನ್ನವನ್ನ ಇದೀಗ ಈ ಹೊತ್ತು ಅನಾವರಣ ಮಾಡುವಂತಹ ಹೊತ್ತು. ವೇಣು ಶರ್ಮಾ ಸರ್ ಇವರಿಗೆ ಶ್ರೀಯುತ ದಿನೇಶ್ ಅವರು ಪುಷ್ಪವನ್ನ ನೀಡಿ ಅವರನ್ನು ಅತ್ಯಂತ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಮೊದಲೇ ಪ್ರತಿಯೊಂದು ಕಾರ್ಯಕ್ರಮದ ಹಿಂದೆ ಒಂದು ಉದ್ದೇಶ ಇರುತ್ತೆ, ಯೋಜನೆ ಇರುತ್ತೆ, ಹಲವಾರು ಯೋಚನೆಗಳಿರುತ್ತೆ. ಈ ಒಂದು ಕಾರ್ಯಕ್ರಮ ಯಾಕೆ ಮಾಡ್ತಾ ಇದ್ದೀವಿ ಅನ್ನುವಂಥ ಉದ್ದೇಶ ನಮ್ಗೆ ಅರಿವಾದಾಗ ಅದರ ಮಹತ್ವ ನಮಗೆ ಸರಿಯಾದ ರೀತಿಯಲ್ಲಿ ಗೊತ್ತಾಗುತ್ತೆ. ಆ ನೆಲೆಯಲ್ಲಿ ಈ ಕಾರ್ಯಕ್ರಮ ಮುಳಿಯ ಚಿನ್ನೋತ್ಸವ ಅಂದ್ರೆ ಏನು, ಈ ಕಾರ್ಯಕ್ರಮದ ಮಹತ್ವ ಏನು ಅನ್ನೋದನ್ನ ಈ ಹೊತ್ತು ಪ್ರಾಸ್ತಾವಿಕ ನುಡಿಯಲ್ಲಿ ಜನರಿಗೆ ತಿಳಿಸುವಂತಹ ಹೊತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆಗಿರುವಂತಹ ಶ್ರೀಯುತ ವೇಣು ಶರ್ಮಾ ಸರ್ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಅರ್ಪಿಸಬೇಕಾಗಿ ವಿನಂತಿ.
ಸಿಂಚನ ಮತ್ತು ಸವಿತಕ್ಕ ನಮಸ್ಕಾರಗಳು, ಸ್ವಾಗತ. ಪ್ರತಿ ವರ್ಷ ನಾವು ಎರಡು ಸರ್ತಿ ಚಿನ್ನೋತ್ಸವ ಮಾಡ್ತೇವೆ ಮುಳಿಯದಲ್ಲಿ. ಒಂದು ದೀಪಾವಳಿ, ಅಕ್ಟೋಬರ್, ನವರಾತ್ರಿ ಆ ಹಬ್ಬದ ಸಂದರ್ಭದಲ್ಲಿ, ಮತ್ತೆ ಏಪ್ರಿಲ್ ಮೇ ಸಂದರ್ಭದಲ್ಲಿ. ಈ ಎರಡು ಸಂದರ್ಭದಲ್ಲಿ ಚಿನ್ನೋತ್ಸವ ಯಾಕೆ ಮಾಡ್ತೀವಿ ಅಂತ ಕೇಳಿದ್ರೆ, ಈ ಚಿನ್ನೋತ್ಸವದ ಮೊದಲಿಗೆ ಈ ಜಗತ್ತಿನಾದ್ಯಂತ ಮತ್ತೆ ಭಾರತದಾದ್ಯಂತ ಬೇರೆ ಬೇರೆ ಡಿಸೈನ್ಸ್ಗಳು ನಮ್ಮ ಜ್ಯುವೆಲ್ರಿ ಎಕ್ಸಿಬಿಷನ್ ಅಲ್ಲಿ ಬಾಂಬೆ, ಬ್ಯಾಂಗ್ಳೂರು, ಡೆಲ್ಲಿ ಇಲ್ಲಿ ಎಲ್ಲ ನಡೀತಿರುತ್ತೆ. ನಮ್ಮ ಟೀಮ್, ನಮ್ಮ ಕೇಶವ ಪ್ರಸಾದ್ ಮುಳಿಯ ಅಥವಾ ಕೃಷ್ಣನಾರಾಯಣ್ ಮುಳಿಯ ಮತ್ತೆ ನಮ್ಮ ಪರ್ಚೇಸ್ ತಂಡ ಇದೆ, ಬ್ರಾಂಚ್ ಮ್ಯಾನೇಜರ್ ಇನ್ಪುಟ್ ತಕೊಂಡು ಆಯಾ ಊರಿಗೆ ಸರಿಯಾಗಿ, ಅಂದ್ರೆ ಮಡಿಕೇರಿ ಆದ್ರೆ ಮಡಿಕೇರಿ ಸರಿ, ಬೆಳ್ತಂಗಡಿ, ಈ ಊರಿನ ಗ್ರಾಹಕರ ಚಿಂತನೆಯ ಒಳಗಡೆ ಅವರಿಗೊಂದು ಅನುಭವ ಇರುತ್ತೆ. ಇವರೆಲ್ಲ ತೀರ್ಮಾನ ಮಾಡಿ ಅಲ್ಲಿ ಹೊಸ ಹೊಸ ವರ್ಲ್ಡ್ ಕ್ಲಾಸ್ ಡಿಸೈನ್ಸ್ ಅನ್ನ ನಾವು ಸೆಲೆಕ್ಟ್ ಮಾಡ್ತೀವಿ, ಸೆಲೆಕ್ಟ್ ಮಾಡಿ ತರ್ತೀವಿ, ತಂದು ನಮ್ಮ ಶೋರೂಮ್ ಅಲ್ಲಿ ಇಡ್ತೀವಿ. ಹೀಗೆ ನಾವು ಚಿನ್ನೋತ್ಸವ ಅಂತ ಹೇಳಿದ್ರೆ ಬರೀ ಒಂದು ಮಾರ್ಕೆಟಿಂಗ್ ನ ಹಿನ್ನೆಲೆಯಲ್ಲಿ ಅಥವಾ ಜನ ಒಳಗ್ ಬರಬೇಕು ಅಂತ ಹೇಳೋ ಹಿನ್ನೆಲೆಯಲ್ಲಿ ನಾವು ಮಾಡ್ತಾ ಇಲ್ಲ. ಅಂದ್ರೆ ಈಗ ಇವತ್ತು ಲಾಂಚ್ ಆಯ್ತು, 22ರಿಂದ ಮುಂದಿನ ತಿಂಗಳು 21ರ ತನಕ ನಮ್ಮಲ್ಲಿ ಹೈಯೆಸ್ಟ್ ವೆರೈಟಿ ಸ್ಟಾಕ್ ಇರುತ್ತೆ. ಅದಕ್ಕಾಗಿ ನಾವು ಚಿನ್ನೋತ್ಸವವನ್ನ ಹಬ್ಬ ಅಂತ ಕರಿತೀವಿ, ಚಿನ್ನದ ಹಬ್ಬ ಅಂತ ಕರಿತೀವಿ, ಹೊನ್ನಿನ ಹಬ್ಬ ಅಂತ ಕರಿತೀವಿ. ಬಟ್ ಈ ಸರಿ ಮೊನ್ನೆ IGS ದೊಡ್ಡ ಎಕ್ಸಿಬಿಷನ್ ಆಯ್ತು ಬಾಂಬೆಯಲ್ಲಿ. ತುಂಬಾ ವೆರೈಟಿ ಡಿಸೈನ್ಸ್ಗಳಿದೆ, ಕನ್ವೆನ್ಷನಲ್ ಡಿಸೈನ್ಗೆ ಬ್ರೇಕ್ ಮಾಡಿದ ಅಂತಾರಾಷ್ಟ್ರೀಯ ಡಿಸೈನ್ಸ್ಗಳಿದೆ. ಹಾಗೇನೆ ಹೊಸ ಮೇಕಿಂಗು, ಹೊಸ ಕಟ್ಗಳು, ಹೊಸ ಸ್ಟೈಲ್ಗಳು ಬಂದಿದೆ. ಅದಕ್ಕಾಗಿ ನಾವೇನ್ ಕರಿತಾ ಇದೀವಿ ಈ ಹಬ್ಬವನ್ನ ಅಂತ ಹೇಳಿದ್ರೆ, Muliya never before unique designs ಅಂತ. ಇದನ್ನು ನೀವು ಒಂದು ತಿಂಗಳಲ್ಲಿ ನೀವು ನೋಡ್ಬೋದು. ಅಂದ್ರೆ ಈಗ ಸ್ವಲ್ಪ ಸ್ಟಾಕ್ ಈಗಿರುತ್ತೆ, ಒಂದು ವಾರ ನಂತರ ನಾವು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡ್ತೀವಿ, ಮತ್ತೊಂದು ವಾರ ಇನ್ನೊಂದು ಪ್ರಾಡಕ್ಟ್ ಲಾಂಚ್ ಮಾಡ್ತೀವಿ. ಸೊ ಹಾಗೆ ವಜ್ರ, ಚಿನ್ನ, ಬೆಳ್ಳಿ ಈ ಎಲ್ಲ ಆಭರಣಗಳ ವೆರೈಟಿ ಇದು ಚಿನ್ನೋತ್ಸವದ ಮೂಲ ಉದ್ದೇಶ. ಎರಡನೇದು, ಬಹುಶಃ ಇಲ್ಲಿ ಇದ್ದವರಿಗೆ ಅಥವಾ ಈ ಮಾಧ್ಯಮದ ಮೂಲಕ ನೋಡುವವರಿಗೆ ಚಿನ್ನದ ಬೆಲೆ ಸಡನ್ ಜಾಸ್ತಿ ಆಯ್ತು, 2 ತಿಂಗಳಲ್ಲಿ 1000 ರೂಪಾಯಿ ಹತ್ರ ಜಾಸ್ತಿ ಆಯ್ತು ಅಂತ. ನೋಡಿ, ನಾನೊಂದು ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಆಗಿ ನಾನು ಹೇಳ್ತೇನೆ, ಮುಳಿಯ 80 ವರ್ಷ ಹಿಂದೆ, 79 ವರ್ಷ ಹಿಂದೆ ಸ್ಟಾರ್ಟ್ ಆದಾಗ 2 ರೂಪಾಯಿ ಇತ್ತು ಚಿನ್ನ ಗ್ರಾಮಿಗೆ. ಇವತ್ತು 7,000, ಹತ್ರ ಹತ್ರ 7,000ಕ್ಕೆ ಬಂತು. ಎಲ್ಲಿ 2 ರೂಪಾಯಿ 7,000? ಹಾಗೆ ನಾನು ಕರೆಕ್ಷನ್ ಆಗ್ತಾ ಇಲ್ಲ ಅಂತ ಹೇಳಲ್ಲ, ಒಂದು 5%, 100-200 ರೂಪಾಯಿ ಕರೆಕ್ಷನ್ಸ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಅದು ಅಂತಾರಾಷ್ಟ್ರೀಯ ಯುದ್ಧ ಇರ್ಬೋದು, ಸ್ಟಾಕ್ ಮಾರ್ಕೆಟ್ ಲಿಂಕ್ ಇರ್ಬೋದು, ಮತ್ತೆ ಪರ್ಚೇಸ್ ಪವರ್ ಇರ್ಬೋದು, ಅಥವಾ ನಮ್ಮ ಬೇರೆ ಬೇರೆ ಕಾರಣಗಳಿರ್ಬೋದು, ರಾಜಕೀಯ ಕಾರಣಗಳೆಲ್ಲ ಇರ್ಬೋದು. ಒಂದು 5% ಕರೆಕ್ಷನ್ಸ್ ಆಗುತ್ತೆ. ಬಟ್ ಚಿನ್ನ ಇನ್ವೆಸ್ಟ್ಮೆಂಟ್ ಯಾವಾಗಲೂ ಸಕಾಲ. I will tell you, it is good every time. ಬೇರೆಲ್ಲ ಇನ್ವೆಸ್ಟ್ಮೆಂಟ್ ಅಲ್ಲಿ ಈಗ ನಾನು ಇನ್ವೆಸ್ಟರ್ ಇದ್ದೀನಿ, ಜಾಗದಲ್ಲಿ ಹಾಕಿದ್ದೀನಿ, ಬೇರೆ ಬೇರೆದಲ್ಲಿ ಹಾಕಿದ್ದೀನಿ, ಕೃಷಿ ಭೂಮಿ, ಸೈಟು, ಬೆಂಗಳೂರು ಅಪಾರ್ಟ್ಮೆಂಟ್ ಅಂತ. ಬಟ್ ಚಿನ್ನ ನಿಮಗೆ ಲಿಕ್ವಿಡ್ ಕ್ಯಾಶ್. ನೀವು ಬಾಂಬೆಗೆ ಹೋಗ್ತೀರಿ, ನಿಮ್ಮ ಪರ್ಸ್ ಕಳವಾಯ್ತು ಅಥವಾ ನಿಮ್ಮ ಹತ್ರ ಹಣ ಇಲ್ಲ ಅಥವಾ ಏನು ಅರ್ಜೆಂಟ್ ಬಂತು, ಸೀದಾ ನಿಮ್ಮ ಕೈಯಲ್ಲಿದ್ದ ಕಡ ಇರ್ಬೋದು, ಕುತ್ತಿಗೆಯ ಚೈನ್ ಇರ್ಬೋದು, ಹೋಗಿ ಒಂದು ಬ್ಯಾಂಕ್ ಅಥವಾ ಎಲ್ಲೋ ಹೋದ್ರೆ 5 ರೂಪಾಯಿ ಕಮ್ಮಿನೋ ಜಾಸ್ತಿನೋ ನಿಮಗೆ ಲಿಕ್ವಿಡ್ ಕ್ಯಾಶ್ ಸಿಗ್ಬೇಕಾದ್ರೆ ಚಿನ್ನ ಮಾತ್ರ. ಇದನ್ನ ನಾವು ತಿಳ್ಕೊಳ್ಬೇಕು. ಅಂದ್ರೆ ಚಿನ್ನ ರೇಟ್ ಇವತ್ತು ಜಾಸ್ತಿ ಆದ್ದು ಆವರೇಜೈಸಿಂಗ್. ಚಿನ್ನ ಯಾವಾಗ್ಲೂ ಓವರ್ ಟೈಮ್, ನೀವು ಯಾವಾಗ್ಲೂ ಇವತ್ತು ತಕೊಂಡ್ರೆ ನಾಳೆ ಅಂತಲ್ಲ. So it has a lengthy time of investment. ಇದು ನನ್ನ ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ಮುಳಿಯ 5 ವರ್ಷದ ಹೆಜ್ಜೆ ನಮ್ದು ಇಲ್ಲಿ. ಬೆಳ್ತಂಗಡಿ ನಮ್ಮನ್ನ ಇಲ್ಲಿ ನಂಬರ್ 1 ಮಾಡಿದೆ, ನಮ್ಮನ್ನು ಸ್ವಾಗತಿಸಿದೆ. ಇಲ್ಲಿಯ ಮಾಧ್ಯಮ ಮಿತ್ರರಾಗ್ಲಿ, ಇಲ್ಲಿಯ ಜನ ಆಗ್ಲಿ ನಮ್ಮನ್ನು ಮೆಚ್ಕೊಂಡಿದ್ದಾರೆ, ನಮ್ಮ ವಿಶೇಷ ಜ್ಯುವೆಲ್ರಿಗಳನ್ನ ಇಷ್ಟಪಟ್ಟಿದ್ದಾರೆ, ನಮ್ಮ ಡೈಮಂಡ್ ಅಭೂತಪೂರ್ವ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಮ್ಮ ಡೈಮಂಡ್ ಅಲ್ಲಿ ಒಂದಿದೆ, ನೀವು ಇವತ್ತು 1 ಲಕ್ಷದ ಡೈಮಂಡ್ ಪರ್ಚೇಸ್ ಮಾಡಿದ್ರೆ ನಮ್ಮ ಹತ್ರ ಜ್ಯುವೆಲ್ರಿ, ನೀವು ಯಾವಾಗ ಬನ್ನಿ ನಿಮ್ಗೆ 90,000 ಹಿಂದೆ ಕೊಡ್ತೀವಿ, 10% ಡಿಡಕ್ಷನ್. ಅದೇ ಎಕ್ಸ್ಚೇಂಜ್ ಮಾಡೋದಾದ್ರೆ 95% ವ್ಯಾಲ್ಯೂ ಕೊಡ್ತೀವಿ. ಇತ್ತೀಚೆಗೆ ಈ ಡೈಮಂಡ್ ಕಾಸ್ಟ್ಲಿ ಅಂತ ಹೇಳೋ ಪರ್ಸೆಪ್ಷನ್ ಕಡಿಮೆ ಆಗ್ತಾ ಇದೆ. ಮೊದಲೆಲ್ಲ ಇತ್ತದು, ನಂಗಲ್ಲ ಅದು ಡೈಮಂಡ್ ಅಂತ. ಸೊ ನಾವೇನ್ ಮಾಡಿದ್ವಿ, ನಮ್ಮಲ್ಲಿ ಡೈಮಂಡ್ ಪರ್ಚೇಸ್ ಮಾಡಿದ್ರೆ ನೀವು ಒಂದು ತಿಂಗಳಲ್ಲಿ ನಿಮ್ಗೆ ಇಷ್ಟ ಇಲ್ಲ ಹೇಳಿದ್ರೆ you can exchange it to gold. ನೋಡಿ, ಒಂದು ತಿಂಗಳು ಹಾಕಿ ನೋಡಿ, ಒಂದು ತಿಂಗಳು ಹಾಕಿ ನೋಡಿ. ಈಗ ನೀವು 1 ಲಕ್ಷ ಕೊಟ್ಟಿದ್ದೀರಿ, ಎಕ್ಸಾಕ್ಟ್ 1 ಲಕ್ಷದ ಚಿನ್ನ ತಗೊಂಡೋಗಿ ನಂತರ ಒಂದು ತಿಂಗಳಲ್ಲಿ ನಿಮ್ಗೆ ಡೈಮಂಡ್ ಇಷ್ಟ ಆಗಿಲ್ಲ ಅಥವಾ ಯಾವುದೋ ಕಾರಣಗಳಿರ್ಬೋದು.
So this is a third point which I am telling. ನಾಲ್ಕನೇ ಪಾಯಿಂಟ್, ಬರಬೇಕು, ಬನ್ನಿ, ನೋಡಿ, ಪರ್ಚೇಸ್ ಮಾಡಿ ಅಂತ ನಾವು ಹೇಳ್ತೀವಿ. ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡ್ತೀರಾ, ಇಲ್ದಿದ್ರೆ ನೀವು ಹೋಗ್ತೀರ, ಅದು ನಮ್ಗೆ ಗೊತ್ತಿದೆ. ನಮ್ಮ ಗ್ರಾಹಕ ಸೇವೆ, ನಮ್ಮ ಮಾತುಗಳು, ನಮ್ಮ ಗೈಡೆನ್ಸ್. ನೀವು ಚಿನ್ನ ತಗೊಳ್ಳುವಾಗ ನಮ್ಮ ಇಲ್ಲಿಯ ಸೇಲ್ಸ್ ಸಿಬ್ಬಂದಿಗಳು ನಿಮಗೆ ಚಿನ್ನ ಮಾರ್ತಾ ಇಲ್ಲ, they are telling you a concept. ನಿಮ್ಗೆ ಇದು ಬೇಡ, ಇದು ಡೈಲಿ ವೇರ್ ಆದ್ರೆ ಹಿಂಗಿರುತ್ತೆ, ಇದು ಇಲ್ಲಿ ಇದರಲ್ಲಿ ಕಸ ನಿಲ್ಲುತ್ತೆ, ನಿಮ್ಗೆ ಯಾವ ಹಿನ್ನೆಲೆಯಲ್ಲಿ they will guide you. ಇದು ಮುಳಿಯದ ಇನ್ನೊಂದು ವಿಶೇಷ. ಬರೀ ನಾವು ಚಿನ್ನ ಮಾರ್ತಾ ಇಲ್ಲ, ಚಿನ್ನದ ಜೊತೆಗೆ ನಿಮಗೆ ಚಿನ್ನದ ಮೇಲಿನ ಆ ಇನ್ಪುಟ್ ಅನ್ನು ಸಹ ಕೊಡ್ತಾ ಇದ್ದೀವಿ. ಹೇಗೆ ಅದನ್ನ ಸೇವ್ ಮಾಡಬೇಕು, ಹೇಗೆ ಅದನ್ನ ತೊಳಿಬೇಕು, ಇಂಥದ್ದೆಲ್ಲ ಇನ್ಪುಟ್ ಅನ್ನು ನಾವು ಕೊಡ್ತಾ ಇದ್ದೇವೆ. ಇಷ್ಟು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.
ಚಲನಚಿತ್ರ ನಟಿ ಸಿಂಚನ ಪಿ ರಾವ್ ಇವರಿಗೆ ಧನ್ಯವಾದಗಳು. ಹಾಗೂ ಇನ್ನೋರ್ವ ಮುಖ್ಯ ಅತಿಥಿ ಶ್ರೀಮತಿ ಸವಿತಾ ಜಯದೇವ್, ಅಧ್ಯಕ್ಷೆ, ಬೆಳ್ತಂಗಡಿ ತಾಲೂಕು ಮಹಿಳಾ ಮಂಡಳಿಗಳ ಒಕ್ಕೂಟ ಇವರಿಗೂ ಧನ್ಯವಾದಗಳು. ಅದೇ ರೀತಿ ಮುಳಿಯ ಜ್ಯುವೆಲ್ಸ್ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆಗಿರುವಂತಹ ಶ್ರೀ ವೇಣು ಶರ್ಮಾ ಇವರಿಗೂ ಧನ್ಯವಾದಗಳು. ಅದೇ ರೀತಿ ಬೆಳ್ತಂಗಡಿ ಮುಳಿಯ ಜ್ಯುವೆಲ್ಸ್ ಉಪಶಾಖಾ ಪ್ರಬಂಧಕ ಶ್ರೀ ರೋಹಿತ್ ಕುಮಾರ್ ಇವರಿಗೂ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮ ನಿರೂಪಣೆ ಮಾಡಿದ ಶ್ರೀ ಚಂದ್ರಾಸ್ ಬಳಂಜ ಇವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ನೆರೆದಿರುವ ಗ್ರಾಹಕ ಬಂಧುಗಳಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ಮುಳಿಯ ಜ್ಯುವೆಲ್ಸ್ ಸಂಸ್ಥೆ ಸಿಬ್ಬಂದಿ ಮಿತ್ರರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಈ ಕಾರ್ಯಕ್ರಮದ ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿದ ಎಲ್ಲರಿಗೂ ತುಂಬು ಹೃದಯದಿಂದ ಧನ್ಯವಾದಗಳು. ಇಲ್ಲಿ ಧನ್ಯವಾದ ಕಾರ್ಯಕ್ರಮವನ್ನು ಕೊನೆಗೊಳಿಸುತ್ತಿದ್ದೇನೆ. ಜೈ ಹಿಂದ್.
ಧನ್ಯವಾದಗಳು ಸರ್. ಮುಳಿಯ ಚಿನ್ನೋತ್ಸವದ ಉದ್ಘಾಟನಾ ಕಾರ್ಯಕ್ರಮವನ್ನ ಮುಗಿಸಿ ಮುಂದಕ್ಕೆ ಗ್ರಾಹಕರಿಗೋಸ್ಕರ ವಿನ್ಯಾಸದ ಚಿನ್ನವನ್ನ ನಾವು ತೆರೆದಿಟ್ಟಿದ್ದೇವೆ. ಗ್ರಾಹಕರು ಬಂದು ಚಿನ್ನವನ್ನ ತಗೊಂಡು ಸಂಭ್ರಮಿಸುವಂತಹ ಸುಂದರವಾದ ಕ್ಷಣವಾಗಲಿ ಅಂತ ಹೇಳ್ತಾ, ವೇದಿಕೆಯಲ್ಲಿರುವ ಅತಿಥಿಗಳಿಗೆ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಮಾಧ್ಯಮ ಬಂಧುಗಳಿಗೆ ಮತ್ತು ಎಲ್ಲ ವೀಕ್ಷಕರಿಗೂ ಕೂಡ ಪ್ರೀತಿಯ ಧನ್ಯವಾದಗಳೊಂದಿಗೆ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.
ಹಾಯ್, ಹಲೋ, ನಮಸ್ತೆ. ನಾನು ಸಿಂಚನ ಪಿ ರಾವ್ ಉಜಿರೆ. ಸೊ ನಾನಿವತ್ತು ಬೆಳ್ತಂಗಡಿಯಲ್ಲಿ ಇರುವಂತಹ ಮುಳಿಯ ಜ್ಯುವೆಲರ್ಸ್ಗೆ ಬಂದಿದ್ದೀನಿ. ಸೊ ಇಲ್ಲಿ ಚಿನ್ನೋತ್ಸವ ನಡೀತಾ ಇದೆ. ಸೊ ತುಂಬ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಸೊ ಇಲ್ಲಿ ಮಾತ್ರ ಅಲ್ಲ, ಪುತ್ತೂರು, ಮಡಿಕೇರಿ, ಬ್ಯಾಂಗ್ಳೂರ್ ಎಲ್ಲ ಕಡೆ ಇದು ಚಿನ್ನೋತ್ಸವ ನಡೀತಾ ಇದೆ. ಸೊ ನೀವು ಬನ್ನಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಪರ್ಚೇಸ್ ಮಾಡಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಮುಳಿಯ ಜ್ಯುವೆಲ್ಸ್ ವತಿಯಿಂದ ನಡೆಯುತ್ತಿರುವ ಅತಿ ದೊಡ್ಡ ಚಿನ್ನಾಭರಣಗಳ ಹಬ್ಬ ಅಂತ ಹೇಳಿದರೆ ಅದು ಮುಳಿಯ ಚಿನ್ನೋತ್ಸವ. ಸೊ ಅದು ಇವತ್ತಿಂದ ಸ್ಟಾರ್ಟ್ ಆಗಿ, ಅಂದರೆ ಏಪ್ರಿಲ್ 22ರಿಂದ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಮಂತ್ 20ರವರೆಗೆ ಈ ಒಂದು ಚಿನ್ನೋತ್ಸವ ಹಬ್ಬ ನಡೀಲಿಕ್ಕಿದೆ. ಸೊ ಇದರಲ್ಲಿ ಪ್ರತಿಯೊಬ್ಬ ಗ್ರಾಹಕರಿಗೂ ಎಲ್ಲ ಪ್ರತಿ ಪರ್ಚೇಸಿಗೂ ಸರ್ಪ್ರೈಸ್ ಗಿಫ್ಟ್ ಪಡೆಯುವಂತಹ ಒಂದು ಸುವರ್ಣಾವಕಾಶ ಇದೆ. ಸೊ ಗ್ರಾಹಕರೆಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ನಾವು ಕೇಳಿಕೊಳ್ಳುತ್ತೇವೆ. ಮತ್ತು ಬರುವ ತಿಂಗಳು 10ನೇ ತಾರೀಕಿಗೆ ಅಕ್ಷಯ ತೃತೀಯ ಇರುವ ಕಾರಣ ಈ ಚಿನ್ನೋತ್ಸವನು ಒಟ್ಟಿಗೆ ಬಂದಿದೆ. ಸೊ ನಮ್ಮಲ್ಲಿ ಅತಿ ಸಣ್ಣ ಕಲೆಕ್ಷನ್ಸ್ ಅಂದರೆ ನೆಕ್ಲೆಸ್ 1 ಗ್ರಾಮಿಂದ ಸ್ಟಾರ್ಟ್ ಆಗಿ ಅಪ್ ಟು 100 ಗ್ರಾಮ್ಸ್ವರೆಗಿನ ಎಲ್ಲ ಕಲೆಕ್ಷನ್ಸ್ ಇದೆ. ಬೇರೆ ಬೇರೆ ವೆರೈಟಿ ವಿನ್ಯಾಸದ ಪ್ರದರ್ಶನ ಮತ್ತು ಮಾರಾಟ ನಡೀತಾ ಇದೆ. ಸೊ ಗ್ರಾಹಕರೆಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ನಾವು ಸಂಸ್ಥೆಯ ವತಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.